ಸೊ ಇವತ್ತು ಸಿಂಪಲ್ಲಾಗಿ ಈ ಒಂದು ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳ್ಕೊಡ್ತೀನಿ ಬನ್ನಿ. ದೋಸೆ ಗೀಸೆ ಎಲ್ಲ ನಾವು ಹಿಟ್ಟು ರುಬ್ಬಿಡ್ತೀವಲ್ವ, ಅದಕ್ಕೆ ಎಮರ್ಜೆನ್ಸಿ ಕ್ವಿಕ್ಕಾಗಿ ಹಾಗೆ ಒಂದು ಆಲೂಗಡ್ಡೆ ಪಲ್ಯ ಮಾಡೋದು. ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆನ ಬಿಸಿಗಿಡ್ರಿ. ಅದಾದಮೇಲೆ ಒಂದು ಸ್ವಲ್ಪ ಸಾಸಿವೆ ಕಾಳನ್ನು ಹಾಕಿ, ಸ್ವಲ್ಪ ಎಣ್ಣೆ ಜಾಸ್ತಿ ಬಿಸಿ ಇಟ್ಕೊಬೇಡಿ, ಇಲ್ಲಾಂದ್ರೆ ಮೈ ಹೊಡೆಯುತ್ತೆ. ಅದಾದ್ಮೇಲೆ ಗ್ಯಾಸನ್ನು ಹಚ್ಕೊಂಡು ಏನಿಲ್ಲ, ಸ್ವಲ್ಪ ಎಣ್ಣೆ ಆಲ್ರೆಡಿ ಹಾಕಿ ಇಟ್ಕೊಂಡಿದ್ದೆ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಕಾಳನ್ನು ಹಾಕೋಬೇಕು. ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಹಿಂಗೆ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಂಕಿ ಜಾಸ್ತಿ ಇರಲಿ. ಈಗ ಮೆಣಸು ಸ್ವಲ್ಪ ಬೆಂಕಿ ಕಡಿಮೆ ಇಟ್ಕೊಳ್ಳಿ, ಆಯ್ತಾ? ಈಗ ನೆಕ್ಸ್ಟು ಈರುಳ್ಳಿ. ಈರುಳ್ಳಿ ಹಾಕಾದ್ಮೇಲೆ ಫ್ರೈ ಮಾಡ್ಕೊಳ್ಳಿ ಒಂದು 2 ನಿಮಿಷ. ಇದು ಸಿಂಪಲ್ ರೆಸಿಪಿ, 10 ನಿಮಿಷದೊಳಗಡೆ ನಿಮಗೆ ಬೇಕಾಗಿರ್ತಕ್ಕಂಥ ಆಲೂ ಬಾಜಿ ರೆಡಿ ಆಗ್ಬಿಡತ್ತೆ, ಆಲೂಗಡ್ಡೆ ಪಲ್ಯ. ಆ್ಯಕ್ಚುಲಿ ಇದು ದೋಸೆಗಂತೂ ಹೇಳಿ ಮಾಡಿಸಿರೋ ಕಾಂಬಿನೇಷನ್ನು. ಸೊ ಹಾಗಾಗಿ ಒಂದು 5 ನಿಮಿಷ, ಒಂದು 2 ನಿಮಿಷ ಹೀಗೆ ಫ್ರೈ ಮಾಡ್ಕೊಂಡು ಆದಮೇಲೆ, ಸೊ ಇವಾಗ ನೆಕ್ಸ್ಟು ಟೊಮೊಟೊನ ಹಾಕೋಣ. ಸಣ್ಣ ಹೆಚ್ಚಿಟ್ಕೊಂಡಿರ್ಬೇಕು, ಭಾರಿ ಚೆನ್ನಾಗಾಗುತ್ತೆ. ಇದನ್ನು ಕೂಡ 2 ನಿಮಿಷ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಆಲ್ರೆಡಿ ಆಲೂಗಡ್ಡೆಯನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕಬೇಕು. ಸೊ ಈಗ ಎಲ್ಲ ಮಿಕ್ಸ್ ಮಾಡಬೇಕು. ಅವ್ರು ಮಾತಾಡಲಿ ಬಿಡಿ, ಯಾಕೆ ಗೊತ್ತಾ, ಅದಕ್ಕೆ ವಾಯ್ಸ್ ಕೊಡೋದು ನಾನು ಅದಕ್ಕೆ ಹಿಡ್ಕೊಳಕ್ಕೆ ಈ ಕಡೆ ಐತಿ, ಈ ಕಡೆ ಕೊಡು.
ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು 2-3 ನಿಮಿಷ ಅದೆಲ್ಲ ಈರುಳ್ಳಿ ಆಲೂಗಡ್ಡೆ ಎಲ್ಲ ಸ್ವಲ್ಪ ಕರೆಕ್ಟಾಗಿ ಮಿಕ್ಸ್ ಆಗಿ ಕೆಂಪು ಕಲರ್ ಬರತ್ತಲ್ಲ, ಸೊ ಆ ಕೆಂಪು ಕಲರ್ ಬರಲ್ಲಿವರೆಗೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮಾತಾಡ್ಕೊತ ಹರಟೆ ಹೊಡ್ಕೊಂತ ಆ ಕಡೆ ಈ ಕಡೆ ತಿರುಗಿ ನೋಡ್ತಾ 2 ನಿಮಿಷ ಅಲ್ಲೇ ಹಾರೋಗ್ಬಿಟ್ರತ್ತೆ. ಸೊ ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಅರಿಶಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಅರಿಶಿನ ಹಾಕಬೇಡಿ, ಫುಲ್ ಒಳ್ಳೆ ಬಂಗಾರದ ಕಲರ್ ಎದ್ದು ಬಂದ್ಬಿಡತ್ತೆ. ಲೈಟಾಗಿ ನೋಡಿಕೊಂಡು ಎಷ್ಟು ಬೇಕು ಅಂತ ಏನು ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ರೆ ಆಯ್ತು. ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಹಾಕಿ ಸಾಕು.
ಹಾಂ.
ಸೊ ಒಂದು ಸ್ವಲ್ಪ ಅರಿಶಿನ,
ಸರಿ.
ಬೋಗಣಿ ಭಾರಿ ದೊಡ್ಡದಾಗೋಯ್ತು. ಸೊ ಹಾಗಾಗಿ ಏನು ಒಂದು 3 ಜನಕ್ಕೆ ಅಷ್ಟೆ
ಇಲ್ಲಿ ನೀ ಮಾತಾಡಬೇಡ ಬಿಡ ನಾ ಈಗ.
ಅಲ್ಲ, ಆಮೇಲೆ ನನಗಾರು ಗೊತ್ತಾಗ್ತದೆ ಮೇಲೆ ಹಾಕಿ ನನಗೆ. ಎಸ್, ಸ್ವಲ್ಪ ಗರಂ ಮಸಾಲ ಪೌಡರ್ ಕಲ್ಸಕ್ಕೆ ಬರಲಿಲ್ಲ.
ನೀರು ಸರಿ, ಇದು ಫಸ್ಟಿಗೆ ಹಾಗೆ ಒಂದ್ಸರಿ ಕಲಿಸ್ತಾ.
ಹಾಂ, ಒಂದು ಸ್ಪೂನು ಮೆಣಸಿನ ಪುಡಿ. ಎಲ್ಲ ಒಂದೆರಡು ನಿಮಿಷ ಹಿಂಗೆ ಕಲಿಸ್ಕೊಂಡು ಆದಮೇಲೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕ್ಬಿಟ್ರೆ ಪಲ್ಯ ರೆಡಿ.
ಸ್ವಲ್ಪ ನೀರು ಹಾಕಿ, ನೀರು ಹಾಕಿ ಸ್ವಲ್ಪ ತೆಳಿ ಉಂಟು. ಹಾಂ.
ಆ್ಯಕ್ಚುಲಿ ನಾವು ನೀರು ದೋಸೆ ಮಾಡ್ಕೊಳ್ತಾ ಇರೋದ್ರಿಂದ ಪಲ್ಯನ ಸ್ವಲ್ಪ ತೆಳು ತೆಳುನೇ ಮಾಡ್ತೀವಿ.
ಐದು ಉಳ್ಳಾಗಡ್ಡಿ ತೆಗೀರಿ.
ಲಾಸ್ಟಿಗೆ ನಿಮ್ಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಅದ್ರಲ್ಲಿ ತೋರಿಸಿದ್ದಾರೆ.
ಸ್ವಲ್ಪ
ಹಾಗೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರಿ.
ಅದಕ್ಕೆ.
ಕತ್ರದಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ.
ನಾನು.
ರೆಡಿ. 5 ನಿಮಿಷದಲ್ಲಿ ಆಲೂ ಭಾಜಿ. ಸೊ ಬ್ಯಾಚುಲರ್ಸಿಗಿದು ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಒಂದು ಸಿಂಪಲ್ ರೆಸಿಪಿ.